ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಲಕ್ಷಾಂತರ ಆಸ್ತಿಕರು ತಮ್ಮ ತನು, ಮನ, ಮನಸ್ಸು, ವಾಣಿಯನ್ನು ಅರ್ಪಿಸಿ ಈ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದಾರೆ. ಇಂದು ಸಮರ್ಪಣೆಯ ಸಂಘವಾಗಿ ಜಗತ್ಪ್ರಸಿದ್ಧ ಮೈಸೂರು ಅರಮನೆಯ ಆವರಣದಲ್ಲಿ ಸ್ತುತಿಶಂಕರ ಎಂಬ ಪಾವನ ಹೆಸರಿನಲ್ಲಿ ಈ ಮಹಾ ಸಮರ್ಪಣೆ ನೆರವೇರುತ್ತಿದೆ. ಕಳೆದ ಒಂದು ವರ್ಷದಿಂದ ಮೈಸೂರು ನಗರ ಜಿಲ್ಲೆಯಾದ್ಯಂತ ಈ ಅಭಿಯಾನ ಅತ್ಯಂತ ಒಟ್ಟಾರೆ ಇದುವರೆಗೆ ಒಂದು ಲಕ್ಷದ ಐವತ್ತು ಸಾವಿರಕ್ಕೂ ಹೆಚ್ಚು ಜನರು ಈ ಮಹಾ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದಾರೆ. ಇಂದು ಪವಿತ್ರ ಕಾರ್ಯಕ್ರಮವು ಮಾತೆ ಮಹಾರಾಣಿ ಶ್ರೀ ಶ್ರೀ ಪ್ರಮೋದ ದೇವಿ ಒಡೆಯರವರ ಅಭಿಲಾಷೆಯಂತೆ ಅವರ ನಿವಾಸದ ನಿವಾಸದ ಆವರಣದಲ್ಲೇ ನಡೆಯುತ್ತಿರುವುದು ಈ ಮೈಸೂರು ನಗರಕ್ಕೆ ದೊರೆತ ಅಪರೂಪದ ಗೌರವವಾಗಿದೆ. ಅರಮನೆಯ ಆವರಣದಲ್ಲಿ ಸ್ಥಳಾವಕಾಶವನ್ನು ಗಮನದಲ್ಲಿಟ್ಟುಕೊಂಡು ಸೀಮಿತ ಸಂಖ್ಯೆಯ ಪಾರಾಯಣ ಕಾರ್ಯಕರ್ತರಿಗೆ ಅವಕಾಶವ ಕಲ್ಪಿಸಲಾಗಿದೆ. ಆದರೆ ಧ್ವನಿಯಲ್ಲಿ ಲಕ್ಷಾಂತರ ಹೃದಯಗಳ ಭಕ್ತಿ ಅಡಗಿದೆ. ಈ ಮಹಾ ಕಾರ್ಯಕ್ರಮವು ಶೃಂಗೇರಿ ಜಗತ್
ನರಸಿಂಹ ಮಮ ದೇಹಿ ಕರಾವಲಂಬಂ ಅಂತ ಕೂಡ ಅಭ್ಯಾಸ ಆಗಿದೆ. ಹಾಗೆ ಹೇಳಬಾರ್ದು, ಲಕ್ಷ್ಮೀ ನೃಸಿಂಹ ಸೇರಿಸಿ ಹೇಳ್ಬೇಕು. ನಾಲ್ಕೇ ಋಕಾರ ಒತ್ತವನ್ನು ಒತ್ತನ್ನು ಕೊಟ್ಟು ಲಕ್ಷ್ಮೀ ನೃಸಿಂಹ ಅಂತಲೇ ಹೇಳಬೇಕು. ಹಾಗೇನೆ ಎರಡನೇ ಶ್ಲೋಕದಲ್ಲಿ, ಆ, ಹಾಗೇನೆ ಮೂರನೇ ಶ್ಲೋಕನೂ ಇದೆ. ಹೀಗೆ ಅನೇಕ ಸ್ತೋತ್ರಗಳಲ್ಲಿ ದಂಡಾಯಮಾನ ಅಂತ ಹೇಳ್ತಾರೆ, ನಿಲ್ಲಿಸದೇನೆ ಹೇಳುವಂತಹದ್ದು. ಬ್ರಹ್ಮೇಂದ್ರ ರುದ್ರ ಮರುದರ್ಕ ಕಿರೀಟ ಕೋಟಿ ಸಂಘಟಿತಾಂಗ್ರಿ, ಅಲ್ಲಿ ನಿಲ್ಲಿಸಿ ಹೇಳೋದು ಅಂತಿಲ್ಲ, ಒಟ್ಟಿಗೆ ಹೇಳಬೇಕು. ಆದಷ್ಟು ಅದನ್ನು ಅನುಸರಿಸಿ. ಬ್ರಹ್ಮೇಂದ್ರ ರುದ್ರ ಮರುದರ್ಕ ಕಿರೀಟ ಕೋಟಿ ಸಂಘಟಿತಾಂಗ್ರಿ ಕಮಲಾಮಲ ಕಾಂತಿಕಾಂತ. ಇದನ್ನ ಹೆಚ್ಚು ಗಡಿಬಿಡಿ ಆಗದೇ ಇರೋ ಹಾಗೆ ಎಲ್ಲರೂ ಗಮನದಲ್ಲಿ ಇಟ್ಕೊಂಡು ಹೇಳಿದ್ರೆ ಉತ್ತಮ. ಶ್ರೀಮತ್ಪಯೋನಿಧಿ ನಿಕೇತನ ಚಕ್ರಪಾಣೇ ಯೋಗೀಂದ್ರ ಭೋಗಮಣಿರಾಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಪೋತ ಲಕ್ಷ್ಮೀ ನೃಸಿಂಹ ಮಮ ದೇಹಿ ಕರಾವಲಂಬಂ. ಬ್ರಹ್ಮೇಂದ್ರ ರುದ್ರ ಮರುದರ್ಕ ಕಿರೀಟ ಕೋಟಿ ಸಂಘಟಿತಾಂಘ್ರಿ ಕಮಲಾಮಲ ಕಾಂತಿಕಾಂತ ಲಕ್ಷ್ಮೀಲಸತ್ಕುಚ ಸರೋರುಹ ರಾಜಹಂಸ ಲಕ್ಷ್ಮೀ ನೃಸಿಂಹ ಮಮ ದೇಹಿ ಕರಾವಲಂಬಂ. ಕೆಲವರು ಲಕ್ಷ್ಮೀ ನರಸಿಂಹ ಅಲ್ಲಿ ನಿಲ್ಲಿಸ್ತಾ ಇದ್ದಾರೆ. ನಿಲ್ಸೋದ್ ಬೇಡ, ಸೀದಾ ಹೇಳ್ಬೇಕು, ನೇರವಾಗಿ ಹೇಳ್ಬೇಕು. ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ ಅಂತ ನಿಲ್ಲಿಸಿ ಹೇಳೋದ್ ಬೇಡ, ಒಟ್ಟಿಗೆ ಹೇಳೋಣ. ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾ.